ಇರ್ತಾರೆ ಸರ್. ಮಳೆ ಬಂತು, ಎಲ್ಲ ಬಂತು, ಅವ್ರು ಎಲ್ಲ ತಲೆ ವಿಸಿಟ್ ಕೊಟ್ಟರು. ಆದರೆ ನಮ್ಮ ಯುವ ಘಟಕದಾಗ ನಮ್ಮ ಪ್ರಸನ್ನ ಸ ಖಂಡ್ರೆ ಅವ್ರು ಬಂದ್ರು ಭಾಳಷ್ಟು ನಮಗೆ ಒಂದು ಆನೆ ಬಲ ಬಲ ಬರ್ತಂತ ಹೇಳ್ತಾರೆ ಸರ್. ತಮ್ಮದು ವಿಚಾರ ಏನು ಸರ್?
ಈಗ ಇದ್ರ ಬಗ್ಗೆದಲ್ಲಿ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ. ಭಾರತೀಯ ಜನತಾ ಪಾರ್ಟಿ ಒಂದು ಶಿಸ್ತಿನ ಪಕ್ಷ ಇದೆ. ಕೋಟಿ ಕೋಟಿ ಕೋಟಿಗಟ್ಟಲೆ ಕಾರ್ಯಕರ್ತರಿದ್ದಾರೆ. ಅದೇ ರೀತಿ ಭಾಲ್ಕಿನಲ್ಲೂ ಬಹಳಷ್ಟು ಕಾರ್ಯಕರ್ತರು ಬಹಳಷ್ಟು ವರ್ಷದಿಂದ ದುಡಿತಾ ಇದ್ದಾರೆ. ನಮ್ಮ ತಂದೆಯವರು ಮಾಜಿ ಶಾಸಕರು ಪ್ರಕಾಶ್ ಖಂಡ್ರೆ ಅವರು ಎರಡು ಸಾವಿರ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಸೋತಿದ್ದಾರೆ. ಅದಾದಮೇಲೆ ಭಾಲ್ಕಿ ಬಿ ಜೆ ಪಿ ಮಂಡಲದವರು ಏನಪ್ಪ ಅಂದ್ರೆ ಕ್ಷೇತ್ರ ನಾಯಕ ಆಗಿದ್ದಾರೆ. ಹಾಗಾಗಿ ಅವ್ರ ಜವಾಬ್ದಾರಿ ನಮ್ಮೆಲ್ಲ ಮುಖಂಡರ ಜೊತೆಯಲ್ಲಿ ಸೇರ್ಕೊಂಡು ಭಾಲ್ಕಿ ತಾಲೂಕಿನಾಗ ಏನೇ ಕಷ್ಟ ಸುಖಗಳಿದ್ದರೂ ಅವರು ಅವ್ರ ಜವಾಬ್ದಾರಿಯುತವಾಗಿ ಅವರು ಅವ್ರ ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾರೆ. ಈಗ ನನ್ನ ಬಗ್ಗೆದಲ್ಲಿ ಹೇಳ್ಬೇಕಂದ್ರೆ ನಾನು ಇವಾಗೇ ಹೇಳ್ದೆ, ನಾನು ಹುಟ್ಟುಹಬ್ಬ ದಿನ ಇಷ್ಟೊಂದು ಜನ ನನಗೆ ಪ್ರೀತಿ ವಿಶ್ವಾಸದಿಂದ ನನಗೆ ಬಂದು ಇವತ್ತು ಶುಭಾಶಯ ಹಾರಿಸ್ತಾರ. ಯಾಕೆ ಇವತ್ತು ನಂದು ನಂದು ಪರಿಚಯ ಏನದ, ಪ್ರಕಾಶ್ ಖಂಡ್ರೆ ಅವ್ರ ಮಗ ಅಷ್ಟೇ ನನ್ನ ಪರಿಚಯ. ಆದ್ರೂ ಕೂಡ ಇಷ್ಟೊಂದು ವಿಶ್ವಾಸದಿಂದ ಇಷ್ಟೊಂದು ಪ್ರೀತಿಯಿಂದ ಬಂದು ನನಗೆಲ್ಲ ಯಾವಾಗ ಹಾರೈಸ್ತಾರ ಅಂದ್ರೆ ನಾನು ಅದೇ ಹೇಳ್ತೀನಿಲ್ಲ, ಇವ್ರದ್ದೆಲ್ಲ ಪ್ರೀತಿ ವಿಶ್ವಾಸ ನಾನು ಇಟ್ಕೋಬೇಕಂತೇಳಿ ನಾನು ಏನೇನು ಶ್ರಮ ಪಡಬೇಕು ಜೀವನದಾಗ ಅಷ್ಟೆಲ್ಲ ನಾನು ಶ್ರಮ ಪಡಿತೀನಿ. ಮುಂದಿನ ದಿನದಾಗ ಪಕ್ಷ ಇದೆ, ಎರಡು ಸಾವಿರ ಇಪ್ಪತ್ತೆಂಟರ ಚುನಾವಣೆ ಇದೆ. ಆವಾಗ ನಾನು ಪ್ರಕಾಶ್ ಖಂಡ್ರೆ ಮಗ ಅಂಬ ಒಂದೇ ಒಂದು ಕಾರಣಕ್ಕೆ ನಾನು ಚುನಾವಣೆ ನಿಲ್ತೀನಿ ಅಂಬೋದು ತಪ್ಪು. ಪಕ್ಷ ಏನು ನಿರ್ಣಯ ತಗೋತದ, ಏನು ನಿರ್ಧಾರ ತಗೋತದ, ಅದ್ರ ತಕ್ಕಂಗೆ ಯಾರಿಗೆ ಯಾಕೆ ಸಿಗಲ್ಲ, ಏನಕ್ಕೆ ಇರಲ್ಲ, ಪಕ್ಷ ಏನು ಕರೆಕ್ಟಾಗಿ ನಿರ್ಧಾರ ತಗೋತದ. ಆದ್ರೆ ಅದಕ್ಕಿಂತ ಮುಂಚೆ ವಿಶೇಷ ಏನದ, ಈಗ ಎರಡು ಸಾವಿರ ಈಗ ಏಪ್ರಿಲ್ನಾಗ ಕಾರ್ಯಕರ್ತರು ಚುನಾವಣೆ ಅದ. ಬರೀ ನಾವು ಮುಖಂಡರು ನಮ್ದು ನಾವೇ ಎಮ್ ಎಲ್ ಎ ಆಗಬೇಕು, ನಾವೇ ಎಂ ಪಿ ಆಗಬೇಕು, ನಾವೇ ಎಲ್ಲ ಅಧಿಕಾರ ಅನುಭವಿಸ್ಬೇಕು, ಇದು ವಿಚಾರ ನಾವು ಇಕ್ಕೋಬಾರ್ದು ಅಂತ ನನಗೆ ಅನಿಸ್ತದ. ನಾನು ಅಂತ ಏನು ಬೆಳೆದಿನಂತ ನಾಯಕಿಲ್ಲ, ಆದರೂ ನಂದು ವಿಚಾರ ನಾನು ಹೇಳ್ತಾ ಇದ್ದೀನಿ. ಈಗ ಏಪ್ರಿಲ್ನಲ್ಲಿ ಇದೆ, ಇವಾಗ ನಮ್ದೆಲ್ಲ ಕಾರ್ಯಕರ್ತರು ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ನಾವೆಲ್ಲ ನಾಯಕರು ಏನಪ್ಪ ಅಂದ್ರೆ ಟೊಂಕು ಗಟ್ಟು ಕಟ್ಕೊಂಡು T P, Z P, municipality, ನಗರಸಭೆ, ಮುನ್ಸಿಪಾಲ್ಟಿ ಏನೇನು ಈ ಎಲ್ಲ ಚುನಾವಣೆ ಇದಾವೆ, ಈಗ ಗ್ರಾಮ ಪಂಚಾಯತು, ಇವೆಲ್ಲ ಚುನಾವಣೆಯಲ್ಲಿ ನಮ್ದು ಕಾರ್ಯಕರ್ತರಿಗೆ ಹೆಚ್ಚಿನ ಮಟ್ಟದಲ್ಲಿ ಗೆಲ್ಲಿಸ್ಕೊಂಡು ಬರೋ ಕಡೆಯಿಂದ ಪ್ರಾಮಾಣಿಕವಾಗಿ ತನು ಮನ ಧನದಿಂದ ಏನೇನು ಪ್ರಯತ್ನ ಪಡಬೇಕಾಗ್ಯದ ಮೊದಲು ನಮ್ಮ ಆದ್ಯತೆ ಇವಾಗ ಏಪ್ರಿಲ್ ಬರ್ತಾ ಇರುವಂಥ ಕಾರ್ಯಕರ್ತರು ಚುನಾವಣೆ ಇಪ್ಪತ್ತೆಂಟರಲ್ಲಿ ಅವಾಗ ಏನು ನಿರ್ಧಾರ ಆಯ್ತದು, ಏನಾಗ್ತದೋ ಅವಾಗ ಅವಾಗಿಂದ ಅವಾಗ ಪಕ್ಷದ ನಿರ್ಧಾರ ಪ್ರಕಾರ ನಾವು ನೋಡ್ಕೊಂಡು ಹೋಗೋದು ಅಷ್ಟೇ ನಮ್ಮ ಕೆಲಸ ಅದು.
ಗ್ರಾಮ ಪಂಚಾಯತ್ ಚುನಾವಣೆ.
ಧನ್ಯವಾದ.